ಪಿತೃಕಾರ್ಯ ಯಾವಾಗ ಯಾವ ಪಿತೃಗಳ ಕಾರ್ಯ ಇದೆ, ಶ್ರಾದ್ದಾದಿ ಕರ್ಮಗಳಿವೆ, ಅವುಗಳನ್ನು ಸರಿಯಾಗಿ ಸಕಾಲಕ್ಕೆ ಗಂಡನಿಗೆ ನೆನಪು ಮಾಡಿ ಅವನಿಂದ ಮಾಡಿಸೋದು. ನೆನಪಿಲ್ಲದೇ ಇದ್ದರೆ, ಅವರು ಮಾಡ್ತಾ ಇದ್ದರೆ ಅದಕ್ಕೆ ಬೇಕಾದ ಸಾಧನ ಸಲಕರಣೆಗಳನ್ನು ಕೊಡುವುದು. ಕೊಡುವುದಷ್ಟೇ ಅಲ್ಲ, ಒಟ್ಟು ಮಾಡಿ ಕೆಲಸದಲ್ಲಿ ನಾನು ಕರೆಕ್ಟಾಗಿದ್ದೇನೆ ಅಂತ ಅನಿಸಿಕೊಳ್ಳೋದಕ್ಕಲ್ಲ, ಶ್ರದ್ಧೆಯಿಂದ. ಅದರ ಹೆಸರೇ ಶ್ರಾದ್ದ. ಮಾಡುವ ಗಂಡನಿಗಷ್ಟು ಶ್ರದ್ಧೆ ಇದ್ದರೆ ಸಾಲದು, ಹೆಂಡತಿಗೂ ಶ್ರದ್ಧೆ ಇರಬೇಕು, ಮನೆಯಲ್ಲಿದ್ದವರೆಲ್ಲರಿಗೂ ಶ್ರದ್ಧೆ ಇರಬೇಕು, ಶ್ರದ್ಧೆ ಹುಟ್ಟಿಸ್ಬೇಕು. ಯಾರು ಶ್ರಾದ್ದ, ಅವರು ಹೇಗಿದ್ದರು, ತಂದೆ ತಾತ ಮುತ್ತಾತ ಅವರೆಲ್ಲ ಎಂಥವರು, ಏನೆಲ್ಲ ಸಾಧನೆ ಮಾಡ್ತಾ ಇದ್ದರು, ಅವರು ಹೇಗಿದ್ದರು, ಅವರ ಉಪಕಾರ ನಮ್ಮ ಮೇಲೆ ಎಷ್ಟಿದೆ, ಅವರಲ್ಲಿ ಅಂತರ್ಯಾಮಿಯಾದ ವಸುರುದ್ರ ಆದಿತ್ಯಾಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ರೂಪಿಯಾಗಿರುವಂತಹ ಭಗವಂತ, ಅವನ ಅನುಗ್ರಹ ನಿಮಗೆಲ್ಲ ಆಗಬೇಕು ಅಂತ ಗಂಡು ಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ತಿಳಿಸಿ ಹೇಳಬೇಕು. ಹೋಗ್ರಿ ಹೋಗ್ರಿ ಸ್ಕೂಲಿಗೆ ಹೋಗ್ರಿ, ತೆಗೆದಿಟ್ಟಿರ್ತೀವಿ ಒಂದಿಷ್ಟು ಅನ್ನ ಪಾಯಸ ಶೇಷ, ಬಂದ ಮೇಲೆ ಅದನ್ನು ಅಷ್ಟು ತಿಂದರೆ ಆಯ್ತು. ಅವಕ್ಕೆ ಆ ಶೇಷನೋ ಗರುಡನೋ ಏನೂ ಗೊತ್ತಿರೋದಿಲ್ಲ, ಏನೋ ಅನ್ನ ಸಾರು ಹಾಕೊಂಬಂದು ಇದೊಂದು ಹಾಕಿದರು ಅಂತ ತಿಂದುಬಿಡ್ತಾರಷ್ಟೇ. ಅಲ್ಲ, ಅಷ್ಟು ತಿನ್ನಲಿ, ತಿನ್ನೋದರಿಂದಲೂ ಒಂದು ವಿಶೇಷವಾದಂತಹ ದೇವತಾನುಗ್ರಹ ಆಗತ್ತೆ, ಇಲ್ಲ ಅಂತಲ್ಲ. ತಿನ್ನೋದು ತಪ್ಪಲ್ಲ, ಅಷ್ಟೇ ಮಾಡಬೇಡಿ. ಆ ಶೇಷ ಅದರ ವಿಶೇಷ ಏನು ಅನ್ನೋದನ್ನು ಅವರಿಗೆ ತಿಳಿಸಿ, ಯಾಕೆ ಇದನ್ನು ತಿನ್ನಬೇಕು, ತಿನ್ನೋದರಿಂದ ಆಗುವ ಲಾಭ ಏನಿದೆ, ಯಾವ ದೇವತೆಗಳ ಅನುಸಂಧಾನವನ್ನು ಮಾಡಬೇಕು, ಅವರ ಅಧಿಷ್ಠಾನರಾದ ತಮ್ಮ ಪಿತೃಪಿತಾಮಹಾದಿಗಳೆಲ್ಲ ಎಂಥವರಿದ್ದರೂ ನೀವು ಅದರ ಆದರ್ಶವನ್ನು ಪರಿಪಾಲನೆ ಮಾಡಬೇಕಪ್ಪ, ಅವರ ಆಶೀರ್ವಾದ ಪಡೆದುಕೊಳ್ಳಬೇಕು.